ಇದು ಒಂದು ತಾಳ್ಗೆ ಯವ್ವ, ಅವಾಗಿನ ಕಷ್ಟ ಹೇಳಿದ್ರ ನಂದು ಇದು ಅದ, ಇದು ಸೊಟ್ಟ ಮುರ್ಕಿ ಐತಿ ನೋಡಿ ಇದು. ನನ್ನ ಮಗಳದೊಂದು ತಾಳಿ, ನಂದೊಂದು ತಾಳಿ ಮುರಿದು ಮೂರ ಮಾಡಿಸಿ ಹಿರಿಯ ಮಗಳಿಗೆ ತೋರ್ ಮನ್ಯಾರ ಯಾರು ಇಲ್ಕ ನಮ್ಮ ಮಗಳು, ನಮ್ಮ ಅಕ್ಕ ನಡುಲ ಅಕ್ಕ ಕರ್ಕೊಂಡ್ ಹೋಗಿ ಯವ್ವ, ಆಕೆ ಬಣತನ ಮಾಡಿ ನನ್ನ ಕೈಸಾಳ ಮಾಡೋ. ತೋರ್ ಮನ್ಯಾರು ಇದ್ದು ಇಲ್ದಂಗ, ಸತ್ರು ಸತ್ತಂಗ. ಮೂವರು ಅಣ್ಣಗಳು ಇದ್ರು, ಮೂವರು ಅಣ್ಣಗಳು ಸತ್ತು ಹೋದ್ರ ಈಗ ನಾವೇ ಅದ ನೋಡಿ ಹೆಣ್ಣು. ಇಲ್ಲವ, ನನಗೆ
ನಿನ್ ದನಿ ಎಷ್ಟು ಚಂದ ಐತಲ್ಲ ಸಣ್ಣ ಹುಡುಗಿಂದ.
ಅಲ್ಲವ, ನಾನು ಯಾವಾಗಾದ್ರೂ ಹಿಂಗ ನೋಡವ.
ಎಲ್ಲಾರ ಕೂಗಾಕತ್ತಿ ಎಲ್ಲಾರ ಕೂಗಾಕತ್ತಿ ಅಂದ್ರ ಸಣ್ಣ ಹುಡ್ರು ಬಂದ್ರ ಅನ್ಸುತ್ತೆ.
ಕರೆ ಅಂದ್ರಮ್ಮ, ನಾನು ಹಿಂಗ ಇರೋದು, ಹಿಂಗ ಮಾತಾಡೋದು.
ಎಷ್ಟು ಗಂಟೆ ಬಂದಿರ್ತಿ ಇಲ್ಲಿ ಹಡಗಲಿಗೆ?
ಮುಂಜಾನೆ 8:30 ಬಸ್ಸಿಗೆ ಬರ್ತಾನೆ.
ಊಟ?
ಊಟ ಬುತ್ತಿ ಕಡೆ ಮಾಡ್ತವೆ. ನಿಮ್ಮಂತಾರು ಏನು ಒಂದ್ ಮನ್ಯಾಗ ಉಂಡ್ಬಿಟ್ರ ಆತು.
ಕರೀತಾರ.
ಈ ಕಾರ್ದು ಉಣ್ತಾರ. ಕಾರ್ದು ಉಣ್ತಾರ. ಬೇಕು ಕಂಡಲ್ಲ ಯಾಕೆ ಬೇಕಾದ್ರೆ ಮನ್ಯಾಗ ಉಣ್ತಾರೆ.
ಕಟ್ಗೆ ಬಂದಿರ್ತಿ.
ಹ್ಞೂ,
ಮತ್ ಮನ್ಯಾಗ ಕೆಲಸ ಮತ್ತೇನೇನ್ ಮಾಡ್ತಿ?
ಮಾಡ್ತೀನಿ.
ಅಡಿಗೆ ಯಾರ್ ಮಾಡ್ತಾರ? ನೀ ಸುಮ್ನೆ ಇರ್ಬೇಕು ಏನಾಗಲ್ಲ. ಮನ್ಯಾಗ ಅಡಿಗೆ ಯಾರ್ ಮಾಡ್ತಾರ?
ಅಡಿಗೆ ಸೊಸಿ ಮಾಡ್ತಾಳ. ಮುಂಜಾನೆ ಎದ್ದು ಸಗಣಿ ಕೆಲಸ ಒಂದು ಏನೋ ಒಂದು.
ದನ ಅದಾವ?
ಹ್ಞೂ, ಎತ್ತುಗಳದಾವ.
ಹೊಲ ಐತಿ?
ಹೊಲ ಐತೆ, ಮನೆ ಐತಿ.
ಎಷ್ಟ್ ಎಕರೆ ಐತಿ?
5 ಎಕರೆ ಹೊಲ ಐತ್ರಿ.
ಮತ್ ಯಾರ್ ಮಾಡ್ತಾರ? ಕಮ್ತ ಯಾರ್ ಮಾಡ್ತಾರ?
ಮಗ ಮಾಡ್ತಾನ, ಮಗ, ನನ್ನ ಮಗಳ ಗಂಡ. ಅವ್ರು ಮಾಡ್ತಾರೆ.
ಮಗಳು ನಿಮ್ಮ ಹತ್ರನ ಅದಾಳ?
ಹಿರಿಯ ಮಗಳನ್ನ ಕುಡಿಯೋದು.
ಹಿರಿಯ ಮಗಳು, ಮಗ, ನೀವು ಕೂಡಿದಿರಿ. ಎಷ್ಟ್ ಜನ ಮಕ್ಳು?
ನನಗೆ ಮೂವರು ಹೆಣ್ಮಕ್ಳು, ಇಬ್ಬರು ಹೆಣ್ಮಕ್ಳು, ಒಬ್ಬ ಮಗ ಅದಾನ. ಮತ್ ನನ್ನ ಮಗಳಿಗೆ, ಹಿರಿಯ ಮಗಳಿಗೆ ಇಬ್ಬರು ಗಂಡ್ಮಕ್ಳು, ಒಬ್ಬ ಮಗ, ಒಬ್ಬ ಮಗಳು ಅದಾಳ. ಚಿಕ್ಕ ಮಗಳಿಗೆ ಆಕಿಗೆ ಮೂರು ಹೆಣ್ಣು.
ಆಕಿನ ಎಲ್ಲಿ ಕೊಟ್ಟಿ?
ಆಕಿನ ಅದ ಊರಾಗೆ.
ಹೊಸ್ರನ್ನ ಅಲ್ಲೇ ಇಟ್ಕೊಂಡ್ಬಿಟ್ಟೇನ ಮಕ್ಳನ್ನ ಬಿಡ?
ಮೂವರು ಅಲ್ಲೇ ಅದಾವಕ್ಕ. ತೋರ್ ಮನ್ಯಾಗ ಕೊಟ್ಟತ್ರಿ. ಅವ್ರು ಗಂಡ ಮನ್ಯಾಗ, ನನ್ನ ಗಂಡನ ಅಕ್ಕ ಮಗ್ಗ ಹಿರೇಕಿ ಮನ್ಯಾಗ, ನಾನು ತೋರ್ ಮನೆಗೆ ನನ್ನ ಮಗಳ ಚಿಕ್ಕ ಮಗ.
ಒಟ್ಟ ಅಲ್ಲೇ ಸುತ್ತ ಹರ್ಕೊಂಡಿದಿ ಬಳಗ.
ನಂದು ಅದ ಊರ, ಮಕ್ಳದು ಅದ ಊರ, ಎಲ್ಲಾರ್ದು ಅದ ಊರ.
ಚಲೋ ಹಂಗಾರ. ಯಾರ್ ಮನ್ಯಾಗಾರ ಉಣ್ಬೋದು, ಯಾರ್ ಮನ್ಯಾಗಾರ ಎದ್ದಾಳ್ಬೋದು.
ಯಾರ ಮನೆಗೆ, ನಮ್ಮ ಮನೆಗೆ ನಾವು ಉಣ್ಣೋದು. ಮಗಳ ಮನೆಗೆ ಹೋದ್ರ.
ಮಗಳ ಮನಿಗ್ ಹೋದ್ರ?
ಅಲ್ಲಿ ಮತ್ತೆ ಹಾಕ್ ಕಾದು ಅದು ಮಾಮೂಲಿ ಐತೆ ಐತಲ್ಲ, ಉಂಡು ಬರೋದು.
ಚಲೋ ಬಿಡು, ಅದಕ್ಕ ಎಷ್ಟು ಖುಷಿ ಅದಿದೆ.
ಏನ್ ಮತ್ತೆ?
ಅಲ್ವೇ ಬಸಮ್ಮ, ನೀನ್ ಇಷ್ಟು ಇದಾದ್ರೂನು, ಇಷ್ಟೆಲ್ಲ ಬಿಸ್ಲಾಗ ಅಡ್ಡಾಡಿ ಇಷ್ಟ ಮಾರಿದ್ರುನು ಖುಷಿ ಖುಷಿ ಇರ್ತಿಯಲ್ಲ, ಹೆಂಗ?
ಏ ಅಪ್ಪ, ಅಲ್ವೇ, ಹೋದ್ರುನು ಇರ್ಬೇಕು, ಹೋಗ್ಲಿಲ್ದನು ಇರ್ಬೇಕು.
ನಕ್ಕಂತ ಇರ್ತಿಯಲ್ಲ. ಅಲ್ಲ, ಬೇಜಾರಾಗೈತವ ಅಂತ ಒಂದ್ ದಿನಾನು ನೋಡ್ಲಿಲ್ಲ. ನಾವ್ ಬಂದೆ ಇಲ್ಲಿಗೆ 10 ವರ್ಷ ಆತು, 10 ವರ್ಷದಿಂದ ನೋಡಾಕತ್ತೇವ್ ನಾವ್ ನಿನ್ನ. ಪ್ರತಿ ವರ್ಷ ಏನೇನ್ ಮಾರ್ತಿ ಹೇಳು? ಮಾನಹಣ್ಣು ಮಾರ್ತಿದಿ.
ಇಲ್ಲಮ್ಮ, ನಾನು ಅಷ್ಟ ಮಾನಣ್ಣ ಅಷ್ಟ.
ಮೊನ್ನೆ ಚಾಕ ಯಾರ್ ತಂದದ್ದು? ಮತ್ ಮಾನಣ್ಣ ಅಷ್ಟ ಅಂತ ಹೇಳ್ತಿ.
ಚಳಕ ಮರ ಇಟ್ಕೊಂಡಿದ್ದಿ.
ಮತ್ತ್ ಚಳಕಾಯಿ.
ಅಷ್ಟ ಮರಕ್.
ಮತ್ತ ಮಾನ್ಕಾಯಿ, ಮಾನ್ಕಾಯಿ?
ಮತ್ ಮಾನ್ಕಾಯಿ, ಮಾನ್ಕಾಯಿನೂ ಮರಕ್ ಕೊಡ್ತಾವೆ. ಹೊಲ್ದಾಗ ತರಕಾರಿ ಹಾಕಿ ತರಕಾರಿನೂ ಮರಕ್ ಕೊಡ್ತಾವೆ.
ಮತ್ತೆ ಮತ್ತೆ ಏನು ಮಾರಲ್ಲ ನಾನು ಅಂತ ಹೇಳ್ತೀಯ?
ಹೊಲ್ದಾಗ ಕಳೆ ಬದುಕಿಗೆ ಹೋಗೋದು ಏನವ, ಕಳೆ ತೆಗಿಯೋದು, ಮನ್ಯಾಗಿರೋದು, ನಮ್ದ ಮನೆದು.
ಸಾಕಾಗಲ್ಲ, ಸುಸ್ತಾಗಲ್ಲ?
ಅದೇ ಅಲ್ಲ, ಮಾಡೋ ಬದುಕಿಗೆ ಯಾಕೆ ಸುಸ್ತಾಕತ್ತವ?
ವಯಸ್ಸು?
ಯವ್ವ, ಜೇಲ್ ಮುರ ಮಟ್ಟ ಮಾಡ್ಕೊಂಡ್ ತಿನ್ಬೇಕು. ಅತ್ತಾಗ ನೀರಾಗಿಂದಾಗ ಏನ್ ಮಾಡ್ಬೇಕವ? ಈಗ ಹೋಗೋದು ಒಂದಿನ ಭೇಟಿಗಟ್ಟ.
ಅಲ್ಬೇ?
ತಗ ಅಣ್ಣ.
ನಾ ತಗಂತಾನಿ, ಸುಮ್ನಿರು ನೀನು. ನಿಮ್ ಯಜಮಾನ್ರ ಏನ್ ಮಾಡ್ತಾರ?
ಏ, ನಾನು ಹೇಳಲ್ಲ, ಏ ತೆಗಿ, ಸಾಕು.
ಏ, ಸಾಕು, ಸುಮ್ನಿರು, ಸಾಕು. ನಿಮ್ ಯಜಮಾನ್ರ ಏನ್ ಮಾಡ್ತಾರ?
ಯವ್ವ, ಯಜಮಾನ್ರಿ ಮನೆ ಮನ್ಯಾಗ ಇರೋದು. ಆತ ಎತ್ಕೋಕ ನಮ್ಮ ಅಮ್ಮಕ್ಕ ಮೊಮ್ಮಕ್ಕ ಕರ್ಕೊಂಡ್ ನಮ್ಮ ಮನೆಗೆ.
ಹಾ, ಹಾ, ಹಾ. ಅಲ್ಬೇ, ಈಗ ಹೊಲ ಗಿಲ ಎಲ್ಲ ಮಾಡ್ತಿದಿ, ಇದನ್ ಮಾಡ್ತಿದಿ.
ಮಗ ಮಾಡ್ತಾನ.
ಮತ್ ಮತ್ತೆ ಯಾಕೆ ಇವನ್ನೆಲ್ಲ ಬಿಸ್ಲಾಗ
ಅಲ್ಲವ, ಓರ್ಸ್ ಬಂದ್ರ ಸಲ ಹಣ್ಣು. ಏ ಹುಡುಗ ಬರ್ತೈತಿ ಕರ್ಕರ ಯವ್ವ. ಏ ಸಾಕ, ಏ ತಂಗಿ, ನನ್ನ ಬೇಡವ, ನನ್ನ ಕೊಟ್ಟ.
ಆಕಿ ಮಾಡಕತ್ತಾಳ ತಗ, ಆಕಿ ಮಾಡ್ತಿದಿ, ಮನ್ಯಾಗ ಅಷ್ಟೆಲ್ಲ ಹೊಲ ಐತಿ, ಕೆಲ್ಸ ಮಾಡ್ತಿದಿ.
ಜಲ್ ಮಿರ ಮಠ ಅಂತ ಮಾಡ್ಕೆ ತಿನ್ಬೇಕಲ್ರಿ, ಸತ್ತಿರೋ ಮಠ ಮಾಡ್ಕೊಂಡ್ ಉಣ್ಣೋದು. ಸತ್ತು ಮೀರಿಂದಾಗ ಆತಾಗ ಅನ್ನೆಲ್ಲ ಕಟ್ ಮನ್ಯಾಗ ಇರೋದು ಏನ್?
ಅಲ್ಲ ಬೇ, ಶಕ್ತಿ ಆತು, ಮನ್ಯಾಗ ಹೊಲದ ಕೆಲ್ಸ ಮಾಡ್ತಿದಿ, ಮತ್ತೆ ಇದನ್ನು ಎಲ್ಲಾ ಮಾಡ್ತಿದಿ, ಮನ್ಯಾಗ ದನಗಳು ಅದಾವು, ಸಾಕಲ್ಲ, ಮತ್ತೆ ಯಾಕೆ ಬಿಸ್ಲಾಗ ಇದನ್ನ ಹೊತ್ ಮಾಡ್ತಿದಿ?
ಈಗ ಅಲ್ಲವ, ಈಗ ನಾಲ್ಕು ಮಂದಿ ಹೋಗ್ತಾರ ನಿನ್ನಾಗ ಅವ್ರ ಕೂಡ ಜೊತೆ ಹೋಗಿ ಜೊತೆ ಬರೋದು, ಮನ್ಯಾಗ ಕುತ್ಕೊಂಡ್ ಹೆಂಗ್ ಆಕೈತೆ?
ಖುಷಿ ಏನ್ ನಿನಗದು?
ಮತ್ತೆ ಮನ್ಯಾಗ ಹೆಂಗ್ ಇರ್ಬೇಕು? ಹೇಳ, ಅದ ಇದ್ರ ಎದಕ್ಕರ ಬರ್ತೈತಿ, ಸಕ್ರೆ ಪುಡಿ ಬರ್ತೈತಿ. ಏನೋ ಒಂದ್ರ.
ಸಾಕು, ಇಷ್ಟು ವರ್ಷ ಮಾಡಿದಿ, ಮಕ್ಕಳನ್ನೆಲ್ಲ ದಾರಿಗೆ ಹಚ್ಚಿದಿ.
ಗಟ್ಟ್ಯಾಗ ಗಟ್ಟ್ಯಾಗ ಇರೋ ಮಟ್ಟ ಅಂತ ಮಾಡ್ಕೊಂಡ್ ತಿನ್ಬೇಕಲ್ಲವ. ಆತಾಗ ಹಸ್ನೀರಾಗಿಂದಾಗ ಏನ್ ಮಾಡ?
ಅಲ್ಬೇ, ಇಷ್ಟೆಲ್ಲ ಮಾಡಿದಿ ಮಟ್ಟಿದಿ, ಎಲ್ಲಾರ್ನು ಅವ್ರವ್ರನ್ನ ಅವ್ರವ್ರ ಕಟ್ಟಿ ಕಲ್ಲು ಕಟ್ಟಿ ಸೇರ್ಸಿದಿ, ಹೌದಾ?
ದೇವ್ರು ಯವ್ವ, ಗಂಡನ ಮುಂದೆ ನಾವ ಸಾಯ್ಬೇಕು. ಇದು ಏನ್ರಿ ಸಕರ, ಅವ್ರ ಮುಂದೆ ನಾವ ಸತ್ರ ನಾವ ಹ್ಞೂ, ಜನ ಅದ ನೋಡ್ ಬೇಡ್ಕೆನ.
ಮುತ್ತೈದಾಗಿ ಸಾಯ್ಬೇಕು.
ಸತ್ತಿರೋ ಮಟ್ಟ ಮಾಡ್ಕೊಂಡ್ ಉಣ್ಣೋದು, ಸತ್ ನೀರಿಲ್ಲ ಹೋಗೋದು ಏನಪ್ಪಾ?
ಇಷ್ಟ ಅಲ್ಬೇ.
ನೋಡ್. ಏನೈತಿ, ಹೆಚ್ಚಿಗೆ ಏನೈತಿ?
ಅಲ್ಲ, ಯಾಕೆ ಬಿಸ್ಲಾಗಿ ಇವನ್ನೆಲ್ಲ ತಿರುಗ್ತಿದಿ? ಸಾಕು ಮನ್ಯಾಗ.
ಹಣ್ಣಿನ ಸುಗ್ಗಿರೋ ಮಟ್ಟ ಮಾಡ್ತೇವಿ, ಅತ್ತಾಗ ಏನ್ ಮಾಡ್ತಾವ?
ಆಮೇಲೆ ಏನು ತರಂಗಿಲ್ಲ.
ಆಮೇಲೆ ಏನು ತರಂಗ, ಹೊಲ್ದಾಗ ಕಾಯಕ.
ಹಾ, ಹಾ. ನಿಮ್ ಹೊಲದ ಅಷ್ಟೇ ಕೆಲಸ ಮಾಡ್ತೀಯ, ಬೇರೆ ಹೊಲಕ್ಕೂ?
ಬೇರೆ ಹೊಲಕ್ಕೆ ಹಾಕ, ಬೇರೆ ಹೊಲಕ್ಕೆ ಹೋಗ್ತಾರ.
ಸಾಕಾಗೋದಿಲ್ಲ ನಿನಗೆ?
ಅದು ಯಾಕೆ ಸಾಕಾಕ?
ಈಗ ಅಲ್ಲ, 70 ವರ್ಷ ಇರ್ಬೋದು ನಿನಗ.
ಮತ್ತೆ ಹಂಗ ಅಂದಾರ ನೋಡಾರು.
ಮತ್ ನೀ ಹೇಳ, ಅವ್ರ ಅನ್ಲಿ, ನೀ ಹೇಳ.
ಅವ್ರ ಹಂಗೆ ಅಂದಾರ, ಯವ್ವ, ನನ್ಗೇನು ತಿಳಿತೈತಿ ಬೇ, ಈ ವರ್ಷ ಈ ವರ್ಷ ಅನ್ನೋದು ಏನ್ ತಿಳಿತೈತಿ?
ಹಂಗ ಅಂದಾಜು ಆಧಾರ್ ಕಾರ್ಡ್ ಅದಾವಲ್ಲ ಈಗ?
ಆಧಾರ್ ಕಾರ್ಡ್ ಇಲ್ಲೇ ಅದ ನೋಡ. ನಾನು 70-80 ವರ್ಷ ಬರ್ತಾರ, ಮುಂದಿಟ್ಟು ಹೇಳ್ತಾರ, ನಮ್ಗೇನು.
ಹಾ, ಹಾ, ಹಾ.
ಮತ್ ಇದು ಬರ್ತತೆ ನಿನಗೆ ವೃದ್ಧಾಪ್ಯ?
ಹ್ಞೂ, ಬರ್ತೈತೆ. ಹ್ಞೂ, ತಿಂಗಳ ತಿಂಗಳ ಸಂಬಳ ಬರ್ತೈತಿ.
ವೃದ್ಧಾಪ್ಯದ್ ಬರ್ತತಿ.
ಮತ್ತು ಈಗ ಲಕ್ಷ್ಮೀ ರೊಕ್ಕ ಒಂದು ಬರಕತ್ತೇವಲ್ಲ, ಅವು ಬರ್ತೈತಿ.
ಹಾ, ಈಗ ಸ್ವಲ್ಪ ನಿಂತಾವಲ್ಲ.
ಹ್ಞೂ,
ಹಾ, ಅಷ್ಟೆಲ್ಲ ಇದ್ದು ಮತ್ತೆ ನಿನಗ್ ಕುಂತ್ ಉಣ್ಬೇಕು ಅಂತ ಅನ್ಸ್ವಲ್ದು.
ಹಂಗೆ ಅಲ್ಲ, ದುಡ್ದು ಉಣ್ಬೇಕು ನೋಡ ತಂಗಿ.
ಹಾ ಹಾ
ದುಡ್ದು ಉಣ್ಕೊಂಡು ಜೀವನ ಮಾಡ್ಬೇಕು. ಇರೋ ಮಟ ಸತ್ತಿರೋ ಮಟ ಮಾಡ್ಕೊಂತೀನಿ.
ಹ್ಮ್ ಹಾ
ಅತ್ತಾಗ ಏನು ಮಾಡ್ಕೊಂಡ್ ತಿನ್ನೋದವ?
ಹ್ಮ್
ಅತ್ತಾಗ ಹೆಂಗ ದೇವ್ರು ಹೆಂಗೆ ಸಾಗಿಸ್ತಾನೆ ಹಂಗೆ ಹೋಗೋದು ಮುಂದೆ ಹೋಗ್ಕಂತ.
ಹ್ಮ್ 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 ಈಗ ಏನ್ ಮಾಡ್ತಿದ್ದೀನಿ? ಎಲ್ಲ ದುಡ್ಡ ಮಗನ್ ಕೈ ಕೊಡ್ತೀಯ ಏನ?
ಈ ಮದಿ ಮನೆ ಬಳ ಹೋಯ್ತಲ್ಲ, ಮಗ ಗಂಡ ಅದನಲ್ಲ, ಗಂಡ ಮನ್ಯಾಗ ಮಠ ರೊಟ್ಟಿ ದನಕ್ಕೆ ಮುರ್ದು ಹಾಕ್ತೇವಿ, ತಂಗಡು ರೊಟ್ಟಿ ತಿನ್ಬ್ಯಾಡ್ವೆ ಯವ್ವ ಅಂತ ಮಗಳು ಅಂತ.
ಹಾ ಹ್ಮ್ ಯಜಮಾನ್ ಕೈ ಕೊಡ್ತಿ. ಹಾ ಹಾ
ನಾವು ಇಂದ್ಲು ನೆನ್ಸ್ಕೊಂಡು ತುತ್ತು ಮುದ್ದೆ ಕೊಡ್ತಾನೆ ದೇವ್ರು ನಮಗೆ ಯವ್ವ.
ಹ್ಮ್
ಇಲ್ಲಾಂದ್ರೆ ಏನು ದೇವ್ರು ಅದನ್ನ ನೆನ್ಸಿದ್ರೆ ನಮಗೆ ತುತ್ತು ಮುದ್ದೆ. ಮಂದಿ ಮನ್ಯಾಗ ನಾವು ಮಾಡ್ಕೊಂಡ್ ತಿಂದ್ರ ಯವ್ವ.
ಹ್ಮ್ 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 ಹಾ ಹಾ.
ಸುಳ್ಳು ಯಾಕನ್ನಕ ಯವ್ವ, ನಾವು ಇಂತ ಕಷ್ಟಪಟ್ಟನೆ.
ಅಲ್ ಬೇಗ ಹೊಲ ಹಿಡ್ದಿರಲ್ಲ, ಅದು ನೀವು ದುಡ್ಡು ಹಿಡ್ದಿದ್ದ ಏನ್?
ಇಲ್ಲಪ್ಪ ಅಪ್ಪ, ಹಿರಿಯರು ಮಾಡಿ ನಮ್ಮ ಗಂಡ ಮನ್ಯಾಗ ಅವ್ರ ಮನ್ಯಾಂದ 7 ಎಕ್ರೆ ಹೊಲ ಐತ್ರಿ.
ಹಾ ಹಾ
7 ಎಕ್ರೆ ಹೊಲದಾಗ ಈ ಅಡ್ವಾನ್ಸ್ ಸಾಲ ಮಾಡಿ ಏನೋ ಒಂದು 1.5 ಎಕ್ರೆ ಮಾರಕ್ಕೆ ಕೊಟ್ಟು ಸಾಲ ಹರ್ದಲ್ಲ, ಇನ್ನೂ ಬ್ಯಾಂಕ್ನಾಗ ಸಾಲ ಇನ್ನೂ ಐತಿ ಯವ್ವ.
ಹಾ ಹ್ಮ್ ಹಾ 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 ಹಾ
ಹಿಂಗೆ ಮಾಡಿದ್ರು ಸಾಲ ಹರ್ದಲ್ಲ. ಈ ಮಕ್ಳು ಮದ್ವೆ ಮಾಡಿ ಈಗ ಮೂವಾರ್ದು ಹೆಣ್ಮಕ್ಳು ಮೂವರ್ದು ಮದ್ವೆ ಆತು, ಮಗನ ಮದ್ವೆ ಆತು, ನಮ್ಮ ಸಣ್ಣ ಮಕ್ಳದ್ದು ಮೂವಾರ್ದು ಆಗೈತಿ.
ಹ್ಮ್ ಹ್ಮ್
ಸಣ್ಣ ಮಕ್ಕಳು ಒಬ್ಬಾಕಿಗೆ ಹಾವೇರಿ ಕೊಟ್ಟೈತಿ. ಏನೋ ಅಂದ್ರೆ ನಾವ ಎಲ್ಲ ನಾವು ಕಾಪ್ಸಿನಿದ್ದು ಕಟ್ಟಿ ದುಡ್ದು ಈ ಮೊಣ್ಕಾಲು ಹೋಗೋ ಮಟ ಬರೀ 4 ರೂಪಾಯಿ ಕೂಲಿ ಇತ್ತು, 4.5 ಕೂಲಿ ಇತ್ತವ.
ನೀವ ಮಾಡಿದ್ರೇನ ಎಲ್ಲ? ಹಾ ಹಾ
ಗಂಡನ್ ಮಾಡ್ಕೊಂಡಿದ್ದಾಗ 4.5 ಕೂಲಿ ನಾವು ಕಪ್ಸಿಂಗ್ ಹೋಗಿ ದುಡ್ಕೊಂಬಂದು ಮಕ್ಳು ಜೋಪಾನ ಮಾಡ್ಕೊಂಡು ಏನೋ ಅಂದ್ರೆ ಇಷ್ಟು ನಾವು ಕಷ್ಟ ಬಿಟ್ಟು ಮಕ್ಕಳು ಬಂದ ಮಕ್ಕಳು ಅವ್ರ ಗಂಡ ಮನೆಗೆ ಹೋಗೋ ಮಟ್ಟ ಅವರು ಕಪ್ಸಿನಿಗೆ ಹೋಗಿ ಬಂದರು.
ಹಾ ಹ್ಮ್ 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 ಮಕ್ಳು ಹೋಗ್ಯಾರ?
ಕಪ್ಸಿನಿಗೆ ಹೋಗಿ ಮಕ್ಕಳು ಹೋದ್ರವ ನಮ್ಮನ್ನು ಬಿಡಿಸಿದ್ರು, ಗಂಡ ಹೆಂಡತಿ ಇಬ್ಬರನ್ನು ಬಿಡಿಸಿದ್ರು.
ಹಾ ಹಾ ಹಾ
ಇಬ್ಬರನ್ನು ಬಿಡಿಸಿ ಅವ್ರವ್ರ ಗಂಡ ಮನೆಗೆ ಅವರು ಹೋಗ್ಯಾರ.
ಹಾ
ಒಬ್ಬ ಮಗಳು ನಮ್ಮ ಸಣ್ಣ ಮಗಳು, ಮೂವರು ಗಂಡು ಮಕ್ಳು ಅದಾರ. ಮೂವರಿಗೆ ಬಿಟ್ಟು ತಾಯಿ ತಂದೆ ಕುಡಿಯಸತ್ತಾರ. ಈಗ ಮನ್ಯಾಗ ಅಡುಗೆ ಮಾಡಾರಲ್ಲ ಏನಿಲ್ಲ.
ಹಾ
ಆ ಮಕ್ಕಳಿಗೆ ದೇವರು ದಾರಿ ಹಚ್ಚಲ್ಲ. ಇನ್ನು ಏನು ಮಾಡಕ್ಕೆ ಒಬ್ಬ ಹಾವೇರಿ ಕೊಟ್ಟೈತಿ.
ಹಾ ಹಾ ಹಾ
ಒಬ್ಬ ಮಗಳು ಚಿಕ್ಕ ಮಗಳು ಹಾವೇರಿ ಕೊಟ್ಟೈತಿ. ಆಕಿ ಒಂದು ಹೆಣ್ಣು ಒಂದು ಗಂಡು ಐತಿ.
ಹಾ
ಏನೋ ಅಂದ್ರೆ ಈಗ ನಮ್ಮ ಸಣ್ಣ ಮಗಳಿಗೆ
ಹಾ
ಮಾಡೋದಿಲ್ಲ ಒಟ್ಟು ಅಡಿಗೆ ಕೊಟ್ಟೈತಿ ನಮ್ಮ ಸಣ್ಣ ಮಗಳು.
ಹಾ ಹಾ ಹಾ
ನಾವ ಕೊಟ್ಟು ನಾವ ಮಾಡ್ಯಾವಿ ಮದುವೆನ.
ಹಾ.
ಈಗ
ಅಲ್ಬೇ, ಇವತ್ತು ನಮ್ ಮಕ್ಕಳನ್ನ ನಮ್ಮ ಬೆನ್ನಿ ಬಿದ್ದರ್ನ ನೋಡೋದ್ ಕಷ್ಟ ಅಂತದ್ ನೀನು ನಿನ್ ಸಣ್ಣವನ್ ಮಕ್ಕಳನ್ನು ಕೂಡ ಎಷ್ಟಕ್ಕೊಂದು.
ಯವ್ವ ನಾವು ಇಲ್ಲಿ ಮಠ ಆದ್ರೆ ಈ ಮತ್ತು ನಮ್ಮ ಸಣ್ಣ ಮಗ್ಗ ನನ್ನ ಮಗಳು ಕೊಟ್ಟೈತವ.
ಹಾ
ಇರೋ ಮಗಳು ಕೊಟ್ಟರು ನಾವು ಕೂಡಿದೇವೆ ಯವ್ವ.
ಹಾ ಹಾ
ನಾವು ತಾಯಿ ಈಗ ನಾನು ನಿನ್ನ ಮಗ ಏನವ ಅಂತ ಕೇಳ್ತಾರೆ.
ಹಾ
ನನ್ನ ಮಗ ಅಲ್ರಿ, ನಮ್ಮ ಸಣ್ಣ ಮಗ. ನಾವು ಮಾಡ್ಕೊಂಡ್ ಹೋಕ್ಕವ್ರಿ ಅಂತ ಅಂತಾನೆ.
ಹಾ ಹಾ, ಕೂಡೇ ಅದಿರಿ. ನಿನಗೂ ಒಬ್ಬ ಮಗ ಅದಾನ?
ನನಗೂ ಒಬ್ಬ ಮಗ ಅದಾನ.
ನಿಮ್ ಸಣ್ಣವನ್ ಮಗನ?
ಸಣ್ಣವನ್ ಮಗ.
ಹಾ, ಎಲ್ಲಾರು ಕೂಡೇ.
ಆತ್ನ ಮಾಡ್ಕೊಂಡ್ ಹೋಕ್ಕ, ನಮ್ ಸಣ್ಣವನ್ ಮಗನ ಮಾಡ್ಕೊಂಡ್ ಹೋಕ್ಕ. ನನ್ನ ಆತಗೆ ನನ್ನ ಮಗಳು ಕೊಟ್ರ, ನಮ್ ಸಣ್ಣವನ್ ಮಗ ನನ್ನ ಎಲ್ಲಾರು ಕೂಡ.
ಹಾ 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 ಇಷ್ಟೆಲ್ಲಾ ಕೂಡು ಕುಟುಂಬಿದ್ದು ಇಷ್ಟೆಲ್ಲಾ ದುಡುದು ಇದನ್ ಮಾಡಿನು ಮತ್ತೆ ನೀನು.
ಈಗ ನಾವು ಶಕ್ತಿ ಇರೋ ಮಠ ಮಾಡ್ತೇವಿ. ನನ್ ಗಂಡನ ಶಕ್ತಿ ಮೀರೈತೆ. ಆತ ಕುತ್ಕೊಂಡ್ ಮಮ್ಮ ಮನೆಗಿರ್ತಾನೆ, ಎದಕ್ಕೂ ಹಂಗಲ್ಲ. ಹೊಲಕ್ ಹೋರ್ಕ ಗಾಡಿ ಹಚ್ಕೊಂಡ್ ಕರ್ಕೊಂಡ್ ಹೋಗ್ಬೇಕು.
ಹಾ ಹಾ ಹಾ
ಆತ್ ಮನೆಗಿರ್ತಾನೆ. ನಾವು ಇದ್ರ ಹೋಕ್ಕವಿ, ಇಲ್ಲ ನನ್ನ ಮಗಳು ಕಸಂಗಿಲ್ಲ ಹೊಲಕ್ಕ. ಯಾವ ಮನ್ಯಾಗ ಮಾಡ್ಕೊಂಡಿರಬೇ, ನೀನ್ ಬ್ಯಾಡ ಮನ್ಯಾಗಿರ ಅಂತ ಮನೆ ಹಿರಿಯ ಮಗಳು. ಈಗ ಮತ್ತೆ ಸೊಸಿ ಬಂದಾಳ. ಸೊಸಿ ಆಕಿ ಒಂದ್ ಹೆಣ್ಣು ಒಂದ್ ಗಂಡ ಆಗೈತೆ.
ಹ್ಮ್ ಹ್ಮ್ ಹ್ಮ್
ಈಗ ಆಕಿ ಅಡ್ಗೆ ಮಾಡ್ಕೊಂಡ್ ಮನ್ಯಾಗ ಇರ್ತಾಳ. ನೀನ ಇರವ, ನಾನು ಹೋಗ್ತಾನ ಹೊಲಕ್ಕೊಂದು ಸೊಸಿ ಬಿಟ್ಟು ನಾನು ಹೋಗ್ತಾನ.
ಹಾ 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 ಈಗ ಹೊಲಕ್ಕ.
ಹಾಕಿ. ಈಗ ಕೂಸು ಸಣ್ಣದೈತಲ್ವ, ದೊಡ್ಡದು ಆಗಿಂದಾಗ ಈಗ ನಾವು ಆಕಿನ ಕಸಿ ನಮಗ್ ಬೈತಾರ ಜನ, ನೋಡ ಮಗಳಾದ್ರ ಕಸಿರೇನ್ ಅನ್ನೋದಿಲ್ಲ. ಬೇಡವ, ನೀನ ಮನ್ಯಾಗ ಮಾಡ್ಕೊಂಡ್ರೆ ನಾನು ಹೋಗ್ತಾನೆ.
ಹ್ಮ್ ಹ್ಮ್ ಹ್ಮ್
ಯವ್ವ, ಇಬ್ಬರು ಅತ್ತೆ ಸೊಸೆ ಮಾಡ್ಕೊಂಡು ಅಮ್ಮನ ಮೊಮ್ಮಗಳು ಮಾಡ್ಕೊಂಡಿರ್ರಿ, ನಾನು ಒಬ್ಬಕ್ಕೆ ಹೋಗ್ಕಂದೆ. ಒಂದು ಆಕಿ ಮಗಳು ಮಂದಿ ಬದುಕಿ ಹೋಗ್ಕಾಳ. ಮನ್ಯಾನ ಬದುಕಿದ್ದು ಮೂಯಾಳ ಕರ್ಕೊಂಡ್ ಜನ ಕರ್ಕೊಂಡ್ ಆಕೆ ಮಾಡ್ತಾಳೆ. ಮಗಳು, ಹಿರೇ ಮಗಳು. ಆಕಿ ಎರಡು ಗಂಡು ಮಕ್ಕಳು ಅದಾವು, ಒಂದ್ ಹೆಣ್ಣು ಹುಡುಗಿ.
ಅಲ್ಲಮ್ಮ, ಈ ಮಾನಣ್ಣ ಅದನ್ನ ಮಾರ್ತಿರಲ್ಲ, ಇವೇನ್ ನಿಮ್ಮ ಮರಗಳು ಅದಾವ ಏನ್?
ನಿಮ್ಮಂತಾರಂತೇಳಿ ಕೊಂಡ್ಕೊಂಡ್ ಬಂದ್ ಮಾಡ್ತಾವಿ. ನಾವ್ ಮೂರ್ ಹಣ್ಣಾಗ ಮಟ ನಮ್ ಮೂರ್ ಹಣ್ಣು ಮಾಡ್ತಾವಿ. ಮೂರ್ ಹಣ್ಣಾಗಿಂದಾಗ ಇಲ್ಲೇ ತಾಂದ್ ಇಲ್ಲೇ ಮಾಡ್ತಾವ. ಸುಳ್ಳು ಪಳ್ಳು ಯಾಕೆ ಹೇಳ್ಕವ? ಮಾಡ್ಕೊಂಡ್ ಹೋಗ್ತಾವಿ.
ಅಲ್ಲಮ್ಮ, ನೀನ್ ಅಲ್ಲಿಂದ ಬಂದು ಕೊಂಡ್ಕೊಂಡು ಇವನ್ ಮಾರಿ ನಿನ್ ಖರ್ಚೆಲ್ಲ ತೆಗೆದು ಅನ್ನತ್ಲೆ ಉಳಿತತ ನಿನಗ?
ನಮ್ ಕೂಲಿ ಉಳಿದು ಸಾಕಮ್ಮ, 200-300 ರೂಪಾಯಿ ರೊಕ್ಕ ಉಳಿದು ಸಾಕು. ಅದೇ ನಮಗೆ ಸಕ್ಕರೆ ಪುಡಿ ಬರ್ತೈತಿ, ವಾರ ವಾರ ಸಂತೆ ಆಕತಿ. ಕುತ್ಕೊಂಡ್ ನೋಡ್ರಿ, ಎರಡು ಜ್ವಾಳ ಇದ್ರೆ ಅದೇನು ಕಾತೈತೇನವ? ಅದಕ್ಕೆ ಏನು ಒಂದ್ ದಿಪ್ಪನ್ ಕಡ್ಡಿಲ್ಲ ನಡೆಯಂಗಿಲ್ಲ ಬಾಳೆ ಯಾವ, ಹೌದಲ್ಲವ? ವಾರ 3 ಕೆಜಿ ಸಕ್ರೆ ಬೇಕು ನಮಗೆ. ಏನೋ ಅಂದ್ರ ಎಲ್ಲ ಸರ ನಂದು ಬೇಕವ. ಇಷ್ಟೆಲ್ಲ ಐತ್ ನೋಡ್, ನಾವು 10 ಮಂದಿ ಹಾಕವೆ ಮನ್ಯಾಗ. 10 ಮಂದಿ ನಾವ್ ಎಲ್ಲರೂ ಕೂಡ್ಕೊಂಡ್ ಮಾಡ್ಕೊಂಡ್ ಹೋಗ್ತೀವಿ.
ನೀನ್ ದುಡ್ದದ್ ಒಯ್ದು ನಿಮ್ ಮನೆಯವ್ರ ಕೈಯಾಗ, ನಿಮ್ ಮಗನ್ ಕೈಯಾಗ ಕೊಡ್ತೀರಿ?
ನನ್ನ ಗಂಡ ಕೈಯಾಗ ಕೊಡ್ತಾನ ರೊಕ್ಕನ. ಮತ್ತೆ ಆತು, ಮತ್ತೆ ಅದು ಈಗ ನನ್ನ ಕೈಲಿ ನಡೆಯೋದಾಗಂಗಿಲ್ಲವ. ನನ್ನ ಸಂತಿ ಪಂತಿಗೆ ಏನವ, ನನ್ನ ಮೊಮ್ಮಗ ಹೋಗ್ತಾನ ಸಂತಿಗೆ, ನನ್ನ ಮಗಳು, ನನ್ನ ಮಗಳ ಗಂಡ ಹೋಗಿ ಮಾಡ್ಕೊಂಬರ್ತಾರ. ಯವ್ವ, ಅಂತಿ ಮೀರಾಗಿ ಆಕಿ ಯವ್ವ ನೀನ ಹೋಗಿ ನೀನ ಮಾಡ್ಕೊಂಬ ಹೋಗ್ಬೇವ ಅಂದ್ರೆ ನಾನ ಹೋಗಿ ಮಾಡ್ಕೊಂಬರ್ತಾನೆ. ಇಲ್ಲವ, ನನಗೆ ಎದಕ್ ಬೇಕು ಹಿರೇತನ ಮಾಡೋದು, ನೀವು ತಂದರ ತರ್ರಿ, ಬಿಟ್ಟಾರ ಬಿಡ್ರಿ, ನನಗೆ ಎದಕ್ ಬೇಕು ಅಂದ್ ನಾನು ಮನೆಗೆ ಇರ್ತಾನೆ. ಅವ್ರ ಹೋಗಿ ತಂದು ಹಾಕ್ತಾರ. ತಂದು ಹಾಕಿದ್ ಮಾಡಕ್ ಬಂದಿರೋದು ಏನೈತೆ ನಮ್ಮದು ಯವ್ವ. ಇದಕ್ಕೂ ಮೇಲಾಗಿ ಇನ್ನೇನ್ ಹೇಳವ್ವ ನಾನು?
ಅಲ್ಲ ಬಸಮ್ಮ, ಈಗ ವೃದ್ಧಾಪ್ಯದ್ದು ಬರ್ತತಿ, ಗೃಹಲಕ್ಷ್ಮಿದು ಬರ್ತತಿ, ಹೌದಾ? ಮತ್ ಇದನ್ನು ನೀನು <clears throat> ಹೊಲ ಕೆಲ್ಸ, ಮತ್ತೆ ಇದು ಸೀಸನ್ನಾಗೆಲ್ಲ ನೀ ಹಣ್ಣ್ ಮಾರೋದು, ಹೌದಾ? ಇಷ್ಟೆಲ್ಲ ಮಾಡ್ತಿದಿ. ನಿನಗೆ ಅಂತ ಏನಾರು ಒಂದಿಷ್ಟು ಮಾಡಿಸ್ಕೊಂಡಿಯಾ?
ಗಡ ನಂದು ಕಷ್ಟ ಹೇಳಿ ಗಡ ಒಂದ್ ಕಿವ್ಯಾಗ ಒಂದ್ ಜೊತೆ ಪೆಂಡಲ್ ಇಲ್ಲ. ಒಂದ್ ಕಿವ್ಯಾಗ ಒಂದ್ ಜೊತೆ ಹಾಕ್ಯಂದಿರುವಂತಿ ಅಂತ ಅಂದ ಒಳ್ಳೆಯಾಗ ಮಗಳ ಗಂಡ.
ಮತ್ತೆ ದುಡಿತಿಯಲ್ಲ.
ಒಂದ್ ಗುಂಡದ ಆಳಿ ಸತ್ಗಿಲ್ ನೋಡಿ, ಇದು ಒಂದ್ ತಾಳಿ. ಇದು ಒಂದ್ ತಾಳಿಗೆ ಅದು ಏನ್ ಹೋಗೈತೈತೆ, ಇದು ಒಂದ್ ತಾಳಿಗೆ ಯಾವ ಅವಾಗಿನ ಕಷ್ಟ ಹೇಳಿದ್ರ ನಂದು ಇದು ಅದ ಇದು ಸೊಟ್ಟ ಮುರ್ಕಿ ಐತ್ ನೋಡಿ ಇದು. ನನ್ನ ಮಗಳದೊಂದ್ ತಾಳಿ, ನಂದೊಂದ್ ತಾಳಿ ಮುರ್ದು ಮೂರ ಮಾಡಿಸಿ ಹಿರಿಯ ಮಗಳಿಗೆ ತೋರ್ ಮನ್ಯಾರ ಯಾರು ಇಲ್ಕ ನಮ್ಮ ಮಗಳು ನಮ್ಮ ಅಕ್ಕ ನಡುಲ್ ಅಕ್ಕ ಕರ್ಕೊಂಡ್ ಹೋಗಿ ಯವ್ವ ಆಕೆ ಬಣತನ ಮಾಡಿ ನನ್ನ ಕಳ್ಸ್ಯಾಳ ನೋಡ. ತೋರ್ ಮನ್ಯಾರು ಇದ್ದು ಇಲ್ದಂಗ ಸತ್ರು ಸತ್ತಂಗ. ಮೂವರು ಹಣ್ಣುಗಳು ಇದ್ರು, ಮೂವರು ಹಣ್ಣುಗಳು ಸತ್ತು ಹೋದ್ರ ಈಗ ನಾವ ಅದ ನೋಡಿ ಹೆಣ್ಮಕ್ಳು. ಆರು ಮಂದಿ ನಾವ ಸತ್ತು ಹೋಗಿದ್ರ ನಾವ ಪುಣ್ಯ ಮಾಡಕ್ಕೆ. ಇದು ಯಾರಿಗೆ ಬೇಕೋ ತಿರ್ಕೋದು. ನಾನು ಅವು ಹಣ್ಣು ಹಂಗಾದವು ತಗ ಇನ್ನು ಹೇಳ್ಕ್ಯಾತವ್ರ ಮೂರ.
ಹಾ.
ಏನ್ ಮಾಡಕ್?
ಅದ ನಾವ್ ನೋಡಕತ್ತೆ ಈಗ 9-10 ವರ್ಷ ಆತು ನಿನ್ನ ಪ್ರತಿ ಸೀಸನ್.
ಇವತ್ತು ಇಲ್ಲ ನೋಡಿ, ಕರೆಗಂದ್ರ ಓಣ್ ಓಣಿ ಕಟ್ಟಿ ತಿರ್ತಿದ್ನೆಲ್ಲ ಬರೀ ಇವತ್ತು ನೆಳ್ಳಾಗ ಅಲ್ಲೇ ಕುತ್ಕೊಂಡು ಮಾರ್ಕೆಂತ ಮಾರ್ಕೆಂತ ಬಂದಾನೆ. ತಿರ್ಗಂಗ ಆಗ ಕಾಲ್ ಮೊಣಕಾಲ.
ಅಲ್ಲ ಬಸಮ್ಮ, ನಾವೆಲ್ಲ ನಾಚ್ಕೋಬೇಕು ನಿನ್ ಮುಂದ, ನಾವ್ ನಾಚ್ಕೋಬೇಕು ಈ ವಯಸ್ಸಿನಾಗ, ಈ ವಯಸ್ಸಿನಾಗು ಅಲ್ಲ.
ಮೊಣಕಾಲ ಮ್ಯಾಕ ಹೇಳಕ್ ಬರ್ವಲ್ ಬೇವ ಇವತ್ತು. ಅವನು ಎಷ್ಟರ ಎಕರ ಅಲ್ಲಿ ಬರೀ 100 ರೂಪಾಯಿ ರೊಕ್ಕ ಬರ್ಲಿ ಅಂದು ಯವ್ವ ನಾನು ಇವತ್ತು ಬರೀ ಕುತ್ಕಂತ ಕುತ್ಕಂತ ಮಾರ್ಕ್ಯಂಡ್ ಓಣಿ ಕಟ್ತಿರ್ತೀನಿ. ಈ ಸತ್ತ ನಾನು ಹಿಂಗೆ ಹೋಗಿ ಹಿಂಗೆ ಬಂದ್ರ ನನಗೇನು ಗೊತ್ತಿದ್ ಮನೆಗೆ ಹಾಕಿ ಬಂದ್ರ ತಂದು ಎದ್ದು ಬಂದಿತ್ತ.
ಈಗ ಬಸಮ್ಮ, ಇವನ್ನೆಲ್ಲ ಮಾರ್ಕೊಂಡ್ ಹೋಗಿ ದುಡ್ಡು ಇದು ಮಾಡ್ತೀಯಲ್ಲ, ನಾಳೆ ಮತ್ತೆ ನೀನ್ ಹಣ್ಣು ತಗೊಳಕ್ ಬರ್ತೀಯಲ್ಲ?
ಅವ್ರಿಗೆ ಹಣ್ಣಿನ ರೊಕ್ಕ ಹಣ್ಣಿಗೆ ಕೊಡೋದವ. ನಂದು ಏಟ್ ಯಾರ ಬರ್ಲಿ, 100 ಬರ್ಲಿ, 200 ಬರ್ಲಿ, ಹೌದಲ್ಲವ? ನನ್ನ ದುಡ್ಡು ನನ್ನ ರೊಕ್ಕ ನನಗೆ ಕೂಲಿ ಹೋಗ.
ಅಲ್ಲಮ್ಮ, ಫಸ್ಟ್ ದುಡ್ಡು ಕೊಟ್ಟ ಹಣ್ಣು ತಗೊಂಡಿರ್ತೀಯ?
ಇಲ್ಲ ಇಲ್ಲಮ್ಮ, ಇವತ್ತು ಮಾರ್ಕೊಂಡಕ್ಕಾಗಲ್ಲ, ನಾಳೆ ಮುಂಜಾನೆ ಕಟ್ಟೋದು.
ಹಾ ಹಾ ಹಾ
ನಾಳೆ ಮುಂಜಾನೆ ಕಟ್ಟೋದ, ಮತ್ತೆ ಇವತ್ತು ಇರ್ತವೆ, ನಾಳೆ ಕಟ್ಟೋದ, ನಾಳೆಯಿಂದ ಇವತ್ತು ಕಟ್ಟೋದು.
ಹಾ, ನೀನ್ ಅವ್ರ ದುಡ್ಡು ಕಟ್ಟಿ ಉಳ್ದದ್ದು ತಗೊಂಡೋಗಿ ಮನೆ ನಿಮ್ಮ ಯಜಮಾನನ್ ಕೈಯಾಗ ಕೊಟ್ಟು ಬಿಡೋದು. ನೀ ಏನೇ ಇಟ್ಕೊಳಲ್ಲ.
ಮತ್ತೆ ನಾನು ಒಂದ್ 10 ಪೈಸೆ ಕೊಟ್ರೆ ಅದ ನಾವ ಇಲ್ಲೋಡು. ಮತ್ತೆ ಎಷ್ಟ್ ಮಂದಿ ಮಕ್ಳ ಅಕ್ಕಾರ, ಮೊಮ್ಮಕ್ಳು ಮಕ್ಕಳು ಮೂರ್ ಬರ್ತಾವಲ್ಲ, ಅವಕ್ಕೂ 10-10 ರೂಪಾಯಿ, 5-5 ರೂಪಾಯಿ ಮೊಮ್ಮಕ್ಳಿಗೆ ಕೊಡ.
ಹಾ ಹಾ
ಮತ್ತೆ ನನ್ನ ಮಗ 20 ರೂಪಾಯಿ ಯಾವ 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 ಕೊಡ್ಬೇ, ಯಾವ ಯಾವ ಕೊಡಬೇಕು ಆತಗೂ ಈ ಮನೆ ಕೊಡಕ್ಕೆ. ಮತ್ತೆ ಮತ್ತೆ ನನ್ನ ಮಗಳ ಗಂಡ ಒಂದು ಇಷ್ಟು ಯಾಕೆ ತಂದವ, ಇಷ್ಟು ಯಾಕೆ ಬಿಟ್ಟವ, ನೀನು ಹೆಂಗೆ ಮಾಡ್ಸಿ ಅಂತ ಆತ. ಏನೇನು ಕೇಳಂಗಿಲ್ಲ.
ಹಾ ಹಾ
ನನ್ನ ಮಕ್ಕಳರ ಈಗ ಕೇಳಂಗಿಲ್ಲ, ಯಾವ ಹೆಂಗೆ ತಂದೆಬೆ, ಅವು ಏಟ್ ತಂದೆಬೆ ನೀನು ಅಂತ ಕೇಳ. ಏಟ್ ನನಗೆ ಏಟ್ ಲಾಭ ಉಳಿತೈತೆ ಅಟ್ ಓಟ್ ನಾನು ಕೊಟ್ಬಿಡೋದು. ನನ್ನ ಮೊಮ್ಮಕ್ಳಿಗೆ 10-20 ರೂಪಾಯಿ ಕೊಡೋದು ನೋಡ ನಾನು.
ಹ್ಮ್ ಹ್ಮ್ ಹ್ಮ್
ಆ ಹುಡ್ರಿಗೆ ಅಷ್ಟು ಕೊಟ್ಟು ಎಷ್ಟರೊಳಲ್ಲಿ ಅವನು ಒಬ್ಬರ ಕೈಯಾಗ ಕೊಟ್ಬಿಡ, ಮಗಳ ಕೈಯಾಗ, ಮಗ ಗಂಡನ ಕೈಯಾಗ. ಆತು ಉಳ್ದದ್ದು ಆತು ಆತು ಏಟು ಬರ್ತೈತೆ ವಾರದ ಮಟ್ಟ ಇಟ್ಕೊಂಡು ವಾರ 2000, 1500, 1000, 800, 600 ಹಿಂಗೆ ದುಂಡು ಗಿಟ್ಕೊಂಡು ಶಾಂತಿಗೆ ಹೋಗೋದು. ಇಲ್ಲ ಅಂದ್ರೆ ಅವ್ರು ಸಾಲ ಏನು ಸೂಲ್ ಏನು ತಂದು ಹಾಕ್ತಾರೆ ಅವರು. ನಾನು ಈಗೇನು 3 ದಿನ ಮಾರಿದ್ನ ಬಿಟ್ಟು ನಾನು ಏನವ ಅವ್ರ ಬಸ್ಗೆ ಹೋಗಾರ ತಂದು ಹಾಕ್ತಾರೆ. ನಾನು ಯಾಕೆ ಅವ್ರನ್ನ ಯಾಕೆ ಕೇಳ, ನನಗೆ ಇಟ್ಟು ಯಾಕೆ ತಂದೆ ಬೇವು ಅಂತ ಕೇಳ. ಹಿಂಗೈತೆ ನೋಡ ನಮ್ಮ ಮನೆ.
ಅಲ್ ಬಸಮ್ಮ, ಇಷ್ಟೆಲ್ಲಾ ದಣ್ಕಂಡ್ರು ನೀನು ಯಾವಾಗಾರ ಮಾತಾಡ್ಸ್ಲಿ ಖುಷಿಯಿಂದಾನೇ ಇರ್ತಿದಿ.
ಎಷ್ಟ್ ಅಲ್ಲವ, ಈಗ ಈಗ ಉಂಡ್ರು ಉಂಡನ ಅನ್ಬೇಕು, ಉಣ್ಲಿದ್ರು ಉಂಡನವ ಅನ್ಬೇಕು. ಯಾವ ರೊಟ್ಟಿ ಕಟ್ಕೊಂಡ್ ಹೋಗ್ಬೇವ, ರೊಟ್ಟಿ ಕಟ್ಕೊಂಡ್ ಹೋಗ್ಬೇವ ಅಂತ. ನಾನ್ ರೊಟ್ಟಿ ಉಂಡ್ರು ಉಂಡೆ ಬಿಟ್ರೆ ಬಿಟ್ಟೆ, ಯಾರ ಮನ್ಯಾಗ ಒಂದ್ ಮನ್ಯಾಗ ಉಂಡ್ಬಿಟ್ರೆ ಆತ್.
ಹಾ ಹಾ ಹಾ
ಆ ರೊಟ್ಟಿ ಕಟ್ಕೊಂಡ್ ಹೋಗ್ತಾನಲ್ಲ, ಕಟ್ಕೊಂಡ್ ಬರ್ತಾನ ಮತ್ತೆ ಮನೆಗೆ, ನೀನ್ ಸುಳ ಕಟ್ಕೊಂಡ್ ಹೋಗ್ತೀನಿ ನೋಡವ ಅಂತ ಅಂತ. ಮುಂಜಾನೆ ಅದಕ್ಕೆ ಕೂಳು ಹಂಗಲ್ಲ ಏನು, ಸೀದಾ ಬರೋದು. ಒಂದ್ ಚಾ ಒಂದ್ ಕುಡಿಯೋದವ, ಬಾಗ್ನ ತಿಪ್ಪ ಪಾಪನ ಏನಾರು ಮಾಡಿದ್ ಕಟ್ಟಿಗೆ ಬಂದು ಇಲ್ಲಿ ಎಲ್ಲಾರು ತಿನ್ನೋದು, ಹೋಗೋದು. ಯಾರು ನಿಮ್ಮಂತರ್ಕಾರ ಉಣ್ಣೋದು, ಸುಮ್ಮನೆ ಹೋಗೋದು. ಇಲ್ಲ ಅಂಗಡಿ ಮನ್ಯಾಗ ಏನಾರ ತಿಂದು ಕಾಲ ಹಾಕಿ ಹೋಗ್ತಾನೆ ನೋಡಬೇವ. ನಾನು ಇಷ್ಟು ಇಷ್ಟು ಹೇಳ್ತಾನೆ ನೋಡಿ, ನೀರು ಗೋಡೆ ಉಳ್ದು ಅಕ್ಕ ತಂಗಿಯರು ಇದ್ದಂಗೆ ಅದ, ಇವ್ರು ತಾಯಿ ಮಕ್ಳು ಇದ್ದಂಗೆ ಹೇಳಿ.
ನಾನು ಎಷ್ಟೊಂದ್ ಸಲ ನಿಮ್ಗೆಲ್ಲ ನಮ್ ತಮಾಷೆ ಮಾಡಿ ಬಂದೆ ಬಸಮ್ಮ ಅಂತೇಳಿ. ಅದೇ.
ಹಿಂಗೈತೆ ನೋಡಪ್ಪ ನನ್ನ ಪರಿಸ್ಥಿತಿ. ಯಾರಿಗೆ ಹೇಳಂಗಿಲ್ಲ ಕೇಳಂಗಿಲ್ಲ. ನನ್ನ ನೋವು ನಾನು ತಿನ್ಬೇಕು. ನಮ್ಮ ಮನೇನ ಬಳೆ ನಡೆಯೋದಿಲ್ಲ ಕುಂತ್ರ ಅಂತಂದು ಅನ್ಕೊಳದವ ಸುಮ್ಮ ನಾನು. ಈಗ ಅಲ್ಲೇ ಓಣ್ಯಾಗ ಬರ್ತಾರೆ ನಿನ್ನ ಬಿಡು. ನಾವು 1 ಕೆಜಿ ಸಕ್ರೆ ಬರಲಿ, ಸಕ್ರೆ ಪುಡಿ ತಂದ್ರೆ ಅದ ಚಾಕ ಅದು ಸಾಲಿಲ್ದಂಗೆ ಆಕೈತಿ ಅಂದು ಬರೋದು.
ನಿಮ್ಮ ಓಣೆನಾಗೂ ಬರ್ತಾರ ನಮ್ಮ ಮಂದಿ?
ಗೊರ ಮಾಡ್ಬರ್ತಾರೆ.
ಹಾ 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 ಹಾ
ಬರೋದು ನಮ್ಮೂರಾಗ ಊರಾಗ ಜಗ್ಗಿ ಮಂದಿ ಬರ್ತಾರೆ.
ಹಾ ಹಾ ಹಾ
ಅದಕ್ಕೆ ಎಲ್ಲರೂ ಕೂಡೋಕ ಕೂಡಿ ಬರ್ತಾರೆ. ಅವ್ರು ಕೂತ್ಕೊಂಡು ಮಾಡ್ತಾರೆ, ನನಗೆ ಕೂತ್ಕೊಂಡು ಮಾರೋದಾಗಲ್ಲ. ಓಣಿ ಓಣಿ ಕಟ್ಟಿ ತಿರ್ತಾನೆ ನಾನು ಮಾಡ್ಕೊಂಡು ಮ್ಯಾಕ್ ಕೇಳಕ್ಕೆ ಬರೋ.
ಯಾಕ ಕುಂತ ಯಾಕೆ ಮಾರಲ್ಲ?
ಯವ್ವ, ಯಾರು ಕುಂತ್ ಮರಕವ? ಕ್ಯಾಟ್ ಬಿಸ್ಲಾಗ ಯಾರು ಕುಂತ್ ಮರಕ? ನಾನು ಹೋಗ ಯವ್ವ, ನೀವು ಕೂತ್ಕರವ್ವ, ನನಗೆ ನಿದ್ದೆ ಬರ್ತೈತಿ ಕೂತ್ಕೊಂಡು ಮಾರಿದ್ರೆ ಕಾಲು ನೋಯ್ತವ, ನಾನು ಅಡ್ಡಾಡ್ ಬರ್ತಾನವ, ನಾನು ಕೊಡ್ಕೊಡೋ ಮನೆ.
ಅಲ್ಲಮ್ಮ, ಹೋರದ್ ಹೇಳಿದಿನ ವಜ್ಜಿನ.
ಸ್ವಲ್ಪ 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 ನನಗೆ ಹೇಳೋ ಹೊತ್ಕೊಂಡು ಮಾರ್ಕೊಂಡು ಹೋಗ್ಕನವ.
ಹಾ ಹಾ ಹಾ
40 ಕೆಜಿ 30 ಕೆಜಿ ತಗೊಂಡು ಈ ಸ್ವಲ್ಪ ಸ್ವಲ್ಪ ಹೊತ್ಕೊಂಡು ಮಾರ್ತಾನೆ ಬೇವನ.
ಅಲ್ಲಿ ಬಸಮ್ಮ, ನೀ ಇಷ್ಟೆಲ್ಲಾ ದುಡಿತಿಯಲ್ಲ, ಈಗ ಒಳ್ಳೆ ವಯಸ್ಸಿರ ಅಂತಾರ, ಕಾಲಿಗೆ ಅಡ್ಡಾಡಿ ಕಾಲ ಕಳೀತಿರ್ತಾರಲ್ಲ, ಏನ್ ಅನಸ್ತತ್ ನಿನಗೆ?
ಏ ಯವ್ವ, ಅವ್ರು ಅವ್ರವ್ರದ್ದು ಇದ್ರಲ್ಲ, ಅವ್ರವ್ರ ಮನೆ ಬಾಳೆ ಪರಿಸ್ಥಿತಿ. ಅವ್ರು ಕುತ್ಕೊಂಡು ಉಣ್ಣ ಪುಣ್ಯ ಅವ್ರಿಗೈತಿ, ನನಗೆ ತಿರ್ಗಾ ಪುಣ್ಯ ನನಗೈತಿ. ಏನದೇ ಯವ್ವ, ಸುಳ್ಳಂತೆ ಕರೆಗಂತೆವ ಯವ್ವ.
ಹಂಗ ಪುಣ್ಯ ಮಾಡಿದವ್ರಿಗೆ ಅವ್ರು ಅವ್ರ ಮನೆ ಕುಂತು ಉಣ್ಣಾರ.
ಅಲ್ಲ, ಏನ್ ಅನಸ್ತತ್ ನಿನಗೆ?
ನಾನ್ ಕರ್ಮ ಮಾಡ್ಯಾನವ, ನನಗೆ ದೇವ್ರು ನನಗೆ ಇಂತ ಹಾಕು. ಹೌದಲ್ಲ? ಈಗ ಕುಂದ್ರವ ಮನ್ಯಾಗ ಅಂದ್ರು ಕುಂದ್ರಂಗಿಲ್ಲ, ನಿಂದ್ರಂಗಿಲ್ಲ. ನಾಲ್ಕು ಮಂದಿ ಹೋಕಾರ, ನಾನು ಹೋಗ್ಬೇಕಲ್ಲೇ, ನಾನು ಮಾಡ್ಬೇಕಲ್ಲೇ.
ಬ್ಯಾಡ ಅಂತಾರ ಮನ್ಯಾಗ ಮಕ್ಳು, ಬ್ಯಾಡ ಅಂತಾರ.
ಬ್ಯಾಡ ಬಿಡವ್ವ, ಸಾಕ, ನೀ ತಂದದ ನೀನು ಉಣಂಗಿಲ್ಲ. ಮನ್ಯಾಗ ಹೆಂಗ ನ್ಯಾಡ್ಕೊಂಡ್ ಹೋಕತಿ, ಬ್ಯಾಡ ಬಿಡು, ಹೋಗ್ಬೇಡ ಅಂತಾರ. ಬಡವ ಅದ ಇದ್ರೆ ಯಾತಕ್ಕಾರ ಬರ್ತೈತಿ ಸಂತಿಗೆ ಅಂತಾರ.
ಹಾ ಹಾ ಹಾ
ಸಾಕವ, ಇನ್ನು ಒಕ್ಕನ ತಗ.
<laughs>